ಪವರ್ ಫೈಟ್ ಹೊತ್ತಲ್ಲೇ ಡಿಕೆಶಿಗೆ ನಾಗಸಾಧುಗಳ ಅಭಯ. ಕುರ್ಚಿ ಕನಸು ಕಾಣ್ತಿರುವಂತಹ ಡಿಸಿಎಂ ಪರವಾಗಿ ಪೂಜೆ ಕೂಡ ಆಗ್ತಾ ಇದೆ. dkshi ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ನಾಗಸಾಧುಗಳು ಕೂಡ ಹೇಳಿದ್ದಾರೆ. dk shivakumar ನಿವಾಸಕ್ಕೆ ನಾಗಸಾಧುಗಳು ಭೇಟಿಯನ್ನ ನೀಡಿದ್ದಾರೆ. ಮೈಸೂರು, ಬೆಳಗಾವಿಯಲ್ಲಿ ಕಾರ್ಯಕರ್ತರಿಂದ ಪೂಜೆ ಕೂಡ ಆಗಿದೆ. ಎಡಗಾಯಿ ಸೇವೆಯನ್ನು ಸಲ್ಲಿಸಿದ ಒಕ್ಕಲಿಗರ ಸಂಘದ ಸದಸ್ಯರು D C M D K Shivakumar C M ಆಗಲಿ ಅಂತ ಹೇಳಿ ಪೂಜೆಯನ್ನ ಸಲ್ಲಿಸಿದ್ದಾರೆ. dkshi ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ನಾಗಸಾಧುಗಳು ಕೂಡ ಹೇಳಿದ್ದಾರೆ. ಕುರ್ಚಿ ಕನಸನ್ನ ಕಾಣ್ತಿರುವಂತಹ ಡಿಸಿಎಂ ಪರವಾಗಿ ಪೂಜೆಗಳು ಕೂಡ ನಡೀತಾ ಇದೆ. dkshi ಸಿಎಂ ಮಾಡುವಂತೆ ವಿಘ್ನ ನಿವಾರಕನ ಮೊರೆ ಹೋಗಿದ್ದಾರೆ. ಪವರ್ ಫೈಟ್ ಹೊತ್ತಲ್ಲೇ ಡಿಕೆಶಿಗೆ ನಾಗಸಾಧುಗಳು ಅಭಯವನ್ನ ನೀಡಿದ್ದಾರೆ. ನಾಗಸಾಧುಗಳು dk shivakumar ಅವರ ಮನೆಗೆ ಬಂದು ಅಭಯವನ್ನ ನೀಡಿದ್ದಾರೆ. ಎಲ್ಲ ಮುಖ್ಯಮಂತ್ರಿಗಳಾಗ್ತೀರಾ ಅಂತಲೂ ಕೂಡ ಹೇಳಿದ್ದಾರೆ. ಮೈಸೂರು, ಬೆಳಗಾವಿಯಲ್ಲಿ ಕಾರ್ಯಕರ್ತರಿಂದ ಪೂಜೆ ಕೂಡ ಆಗಿದೆ. ಇಡುಗಾಯಿ ಸೇವೆ ಸಲ್ಲಿಸಿದ್ದಾರೆ ಒಕ್ಕಲಿಗರ ಸಂಘದ ಸದಸ್ಯರು. ಇವರ ಪರವಾಗಿಯೂ ಕೂಡ ಪೂಜಾ ಕೈಂಕರ್ಯಗಳು ಕೂಡ ಮೈಸೂರಲ್ಲೂ ನಡೀತಾ ಇದೆ. ಎಲ್ಲ ಕಡೆಯೂ ಕೂಡ dkshi ಪರವಾಗಿ ಪೂಜಾ ಕೈಂಕರ್ಯಗಳು ಕೂಡ ನಡೀತಾ ಇದೆ. ಡಿಕೆಶಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯರಿಗೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. dkshi ಮನೆಗೂ ಕೂಡ ನಾಗಸಾಧುಗಳು ಭೇಟಿ ನೀಡಿ ಅಭಯವನ್ನ ನೀಡಿದ್ದಾರೆ. ಇಲ್ಲ ಮುಂದಿನ ಮುಖ್ಯಮಂತ್ರಿಗಳು ನೀವು ಆಗ್ತೀರಾ ಅಂತ ಎನ್ನುವ ಆ ಕುರ್ಚಿ ಕನಸನ್ನ ಕಾಣ್ತಿರುವಂತಹ ಡಿಸಿಎಂ ಪರವಾಗಿ ಪೂಜೆ ಕೈಂಕರ್ಯಗಳು ಕೂಡ ನಡೀತಾ ಇದೆ. ನಾಗಸಾಧುಗಳು ಭೇಟಿ ನೀಡಿ ಅಭಯವನ್ನ ನೀಡಿದ್ದಾರೆ. ಎಡಗಾಯಿ ಸೇವೆ ಸಲ್ಲಿಸಿದ್ದಾರೆ ಅಲ್ಲಿನ ಒಕ್ಕಲಿಗರ ಸಂಘದ ಸದಸ್ಯರು. ಹಾಗಾದ್ರೆ ಯಾರಾಗ್ತಾರೆ ರಾಜ್ಯದ ಮುಂದಿನ ಸಿಎಂ ಅಂತ ಹೇಳಿ ಕಾದ್ ನೋಡ್ಬೇಕಿದೆ.
आपका नाम?
वेदगिरी नागा बाबा।
यहाँ यहाँ किस वजह से आए थे आप?
है।
किस वजह से आए थे?
आशीर्वाद देने के लिए संतों का काम क्या है? आशीर्वाद और क्या है, वो थोड़ी है।
क्या आशीर्वाद किया? क्या आपको आपको लगेगा वो सीएम बनेंगे?
देखो, आशीर्वाद परमात्मा का संतों का है।
हाँ।
हाँ, और क्या है।
ಇಡೀ ಹೊಡೆಯೋದ್ರ ಮುಖಾಂತರ ವಿಶೇಷವಾಗಿ ಪೂಜೆಯನ್ನ ಮಾಡಿಸಿ dk shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಇಂದು ವಿಶೇಷವಾಗಿ ಪೂಜೆಯನ್ನ ಮಾಡಿಸಿದ್ವಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು ಎರಡು ವಿಚಾರಗಳಿಂದ, ಒಂದು ಬಿಟ್ಟಿ ಭಾಗ್ಯಗಳಿಂದ, ಇನ್ನೊಂದು ಒಕ್ಕಲಿಗರು ಸಿಎಂ ಆಗ್ತಾರೆ ಅಂತ. ಡಿ ಕೆ ಶಿವಕುಮಾರ್ನ ಸಿಎಂ ಮಾಡ್ತೀವಿ ಅಂತ ತೋರಿಸಿ ಕಾಂಗ್ರೆಸ್ ಅವರು ಒಂದು ಇಪ್ಪತ್ತೈದು ಮೂವತ್ತು ಹೆಚ್ಚು ಶಾಸಕರುಗಳು ಜೆ ಡಿ ಎಸ್ಗೆ ಹೋಗ್ಬೇಕಿದ್ದಂತ ಮತಗಳು ಕಾಂಗ್ರೆಸ್ಗೆ ಬಂದು ನೂರ ನಲವತ್ತು ಸೀಟನ್ನು ಬರೋದ್ರಲ್ಲಿ ಪಕ್ಷದ ಅಧ್ಯಕ್ಷರಾಗಿರತಕ್ಕಂಥ dk shivakumar ಅವರ ಶ್ರಮ ಬಹಳ ಇದೆ, ಅವರ ತ್ಯಾಗ ಬಹಳ ದೊಡ್ಡದಿದೆ. ತಮ್ಮ ತನು ಮನು ಧನವನ್ನು ಅರ್ಪಿಸಿ ಪಕ್ಷವನ್ನ ಕಳೆದ ನಲವತ್ತು ವರ್ಷಗಳಿಂದ ಯಾವುದೇ ಬೇರೆ ಪಕ್ಷಕ್ಕೆ ಆರದೆ ಒಂದೇ ಒಂದು ಪಕ್ಷದಲ್ಲಿದ್ದು ಮೂಲ ಕಾಂಗ್ರೆಸ್ಸಿಗರು dk shivakumar ಅವರು. ಇದೇ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಆರನೇ ಚುನಾವಣೆಯಲ್ಲಿ ಬೈ ಎಲೆಕ್ಷನ್ ನಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಿಂತಾಗ dk shivakumar ಅವರು ಬಂದು ಒಕ್ಕಲಿಗರ ಮತ ಬೆಳೆಸದೆ ಹೋಗಿದ್ದಿದ್ರೆ, ಅವ್ರ ಪರ ನಿಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಸಿ ಎಂ ಸಿದ್ದರಾಮಯ್ಯನವರು ಈ ಲೆವೆಲ್ಗೆ ಬರ್ತಾ ಇರಲಿಲ್ಲ. ಅವ್ರು ಎರಡ್ ಸಾವಿರದ ಆರನೇ ಚುನಾವಣೆಯಲ್ಲಿ ಸೋತ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಮೂಲೆ ಗುಂಪಾಗಿರೋರು ಅಂತ ನಿಮಗೆ ಆಗಿರೋಂಥವ್ರನ್ನ dk shivakumar ಅವರಿಗೆ ಹೈಕಮಾಂಡ್ ಅಲ್ಲಿ ನಿಮಗೆ ಮಾತಾಗಿರಂಗೆ ದಯಮಾಡಿ ಎರಡು ವರ್ಷ.
ನಾಯಕತ್ವ ಬದಲಾವಣೆ ಚರ್ಚೆಗೆ ಸಿದ್ದರಾಮಯ್ಯ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾನು ಬದ್ಧನಾಗಿರ್ತೇನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನನ್ನೇ ಮುಂದುವರಿಸಿ ಅಂದ್ರೆ ನಾನು ಮುಂದುವರಿತೇನೆ. ಹೈಕಮಾಂಡ್ ನಿರ್ಧಾರ ನಾನು ಕೂಡ ಒಪ್ಪಬೇಕು, ಡಿಕೆನೂ ಕೂಡ ಒಪ್ಪಬೇಕು. ವರಿಷ್ಠರು ಹೇಳಿದಂತೆ ನಡೆದುಕೊಳ್ತೇನೆ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇದೇ ಮಾತು ಮೊದಲು ಕೂಡ ಸಿದ್ದರಾಮಯ್ಯನವರು ಹೇಳಿದ್ರು, dkshi ಅವರು ಕೂಡ ಹೇಳಿದ್ರು. dkshi ಅವರು ಕೂಡ ಆಗ ಹೇಳಿದ್ರು, ಸಿದ್ದರಾಮಯ್ಯ ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಹಾಗೆ ಹೈಕಮಾಂಡ್ ಏನು ನಿರ್ಧಾರವನ್ನ ಮಾಡುತ್ತೆ ಅದಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಹೇಳಿ. ಆದ್ರೆ ಈಗ ಆ ಮಾತು ಸುಳ್ಳಾಗಿದೆ. ಇಬ್ರು ಕೂಡ ಕಚ್ಚಾಡ್ತಾ ಇದ್ದಾರೆ. ಈಗ ಸಿಎಂ ಸಿದ್ದರಾಮಯ್ಯನವರನ್ನ ಪ್ರಶ್ನೆ ಮಾಡಿದಾಗ ಅವ್ರು ಹೇಳಿದ್ದಾರೆ, ಹೈಕಮಾಂಡ್ ಏನು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಕೂಡ ಹೇಳಿದ್ದಾರೆ.
ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಏನು ನನ್ನನ್ನೇ ಮುಂದುವರಿಸಿ ಅಂತಂದ್ರೆ ಮುಂದುವರಿತೀವಿ, ಗೊತ್ತಾಯ್ತಾ? ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅಂತಿಮವಾಗಿ ಹೈಕಮಾಂಡ್ ನಾನು ಒಪ್ಕೋಬೇಕು, dk shivakumar ಒಪ್ಕೋಬೇಕು. ಅಲ್ಟಿಮೇಟ್ಲಿ ಹೈಕಮಾಂಡು ನಾನು ನಾಲ್ಕೈದು ತಿಂಗಳ ಹಿಂದೆ ರೀಸಫಲ್ ಮಾಡಲಿಕ್ಕೆ ಹೋಗಿದ್ದೆ. ಅವ್ರು ಏನಂತ ಹೇಳಿದ್ರು, ಮಾಡು ಅಂತ ಹೇಳಿದ್ರು. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅಂತಿಮವಾಗಿ ಹೈಕಮಾಂಡ್ ನಾನು ಒಪ್ಕೋಬೇಕು, dk shivakumar ಒಪ್ಕೋಬೇಕು. ನಮ್ಮಲ್ಲಿ.